ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತಿನ ಲಾಗು ಇವಾಗ ಶುರು ಆಗ್ತಾ ಇದೆ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇವತ್ತು ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸ್ತಾ ಇದೀವಿ. ಯಾವ್ಯಾವ ಥರ ಕೆಲಸ ಮಾಡ್ತೀವಿ, ಏನೇನು ನಡೆಯುತ್ತೆ, A to Z video full upload ಆಗುತ್ತೆ. ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡಿ. ನಮಸ್ಕಾರ. ವಿಡಿಯೋ ಹಂಗೆ ನೋಡಿ. ಇವಾಗ ಗರಿಗಳು ಬೇಕಿತ್ತು, ಗರಿ ತಾಳಕ್ಕೆ ಬಂದಿದ್ವಿ. ಗರಿ ತಗೊಂಡೋಗಿ ದೇವಸ್ಥಾನದ ಹತ್ರ ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ಅಲ್ಲಿ ಗರಿ ಕಿತ್ಕೊ ಬರಕ್ ಹೋಗಿದ್ದು. ಇವಾಗ ಗರಿ ಕಿತ್ಕೊ ಬಂದು ಇಲ್ಲಿ ಅನ್ಲೋಡ್ ಮಾಡ್ತಾ ಇದ್ವಿ. ಇಲ್ಲಿ ಗರಿ ಇದ್ದಿದ್ದು ಇಲ್ಲಿಗೆ ಶಿಫ್ಟ್ ಆಯ್ತು, ಇಲ್ಲಿಗೆ ಆಗ್ತು. ಇದು ಅವತ್ತೇ ಹಾಕಿದ್ದು ಚಪ್ರ ಈ ತರ ನೋಡಿ ಗೈಸ್, ಯಾವ ತರ ಮಾಡಿದ್ವಿ. ಇವಾಗ ಇಲ್ಲಿಗೆ ಹಾಕ್ಬೇಕು. ಅದಕ್ಕೆ ನಾವೆಲ್ಲ ಹೋಗಿ ಒಂದಿಬ್ಬರು ಇಲ್ಲಿ ಗರಿ ಕಟ್ಕೊ ಬಂದಿದ್ದೀವಿ. ಎಲ್ಲ ಇಲ್ಲೇ ಇದ್ದಾರೆ ನಮ್ಮ ಹುಡುಗರುಗಳು. ನೋಡಿ ನೋಡಿ ಗೈಸ್, ಯಾವ ತರ ಮಾಡಿದ್ವಿ. ಏನೇನ್ ಮಾಡ್ತೀವಿ ಎಲ್ಲ ತರ ವಿಡಿಯೋ ಅಪ್ಲೋಡ್ ಆಗುತ್ತೆ ಗೈಸ್. ಹಂಗೆ ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತೀರಿ, ನಮ್ಮ ವಿಡಿಯೋಸ್ ನೋಡ್ತಾ ಇರಿ. ನಾವು ಯಾವ ತರ ಮಾಡ್ತೀವಿ ಅಂತ ನಿಮ್ಗೆಲ್ಲ ತೋರಿಸ್ತಾ ಇರ್ತೀವಿ. ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮಲ್ಲೂ ಅಕೌಂಟ್ ಐತೆ, ಬ್ಲಾಕ್ ಬುಲ್ ಕೆಫೆ ಡೈಲಿ ಲಾಕ್ಸ್ ಅಂತ. ಅದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಎಲ್ಲ ನೋಡ್ತಾ ಇರೋ ವಿಡಿಯೋ ನೋಡ್ತಾ ಇರೋದು. ಯೂಟ್ಯೂಬ್ ಚಾನಲ್ ಐತೆ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡಿದ್ವಿ ನೋಡಿ. ಹಳೆ ವಿಡಿಯೋಸ್ ಎಲ್ಲ ಶೇರ್ ಮಾಡಿ. ಗಣೇಶ ಹಬ್ಬ ಯಾವ ತರ ಮಾಡ್ತೀವಿ ಅಂತ ತೋರಿಸ್ತೀವಿ. ತೋರಿಸಲ್ಲ.
ಪೂಜಾರಿ ಪೂಜಾರಿ.
ಅದು ನೋಡಿ ಗೈಸ್, ಚಿನ್ನದೆಲ್ಲ ಮಾಡ್ಸಿದೀವಿ ಗಾಯ್ಸ್ ನಮ್ ಗಣೇಶನ್ಗೆ. ನೋಡಿ ಯಾವ ತರ ಡಿಸೈನ್ ಈ ತರ ಮಾಡಿದೀವಿ. ಇದು ಫುಲ್ ನೈಟ್ ಎಲ್ಲ ಫ್ಲವರ್ ಡೆಕೋರೇಷನ್ ಮಾಡಿರೋದು ನಾವೇ ಗೈಸ್. ನೋಡಿ ಯಾವ ತರ ಫುಲ್ ಎಲ್ಲ ಮಾಡಿ. ಇಲ್ಲೇ ದೇವಸ್ಥಾನ ಐತೆ, ಇದೇ ಬನ್ನಿ ದೇವಸ್ಥಾನ ತೋರಿಸ್ತೀನಿ. ಇದೇ ನೋಡಿ ದೊಡ್ಡಪ್ಪ ತಾಯಿ ದೇವಸ್ಥಾನ. ಪೂಜೆಗೆಲ್ಲ ರೆಡಿ ಆಯ್ತೈತೆ ನೋಡಿ ಗೈಸ್. ನೋಡಿ ಪುರೋಹಿತ ದೇವರಿಗೆ ನೈವೇದ್ಯಕ್ಕೆ ಕರ್ಜಿಕಾಯಿ, ರವೆ ಉಂಡೆಗಳು, ಹಣ್ಣುಗಳು, ಪೂಜೆ ಮಾಡಕ್ಕೆಲ್ಲ ತರ ಐಟಮ್ಗಳು ರೆಡಿ ಐತೆ ನೋಡಿ. ಗೌರಿಗೆ ಎಲ್ಲ.
जिस व्यक्ति को कॉल कर रहे हैं वह उत्तर नहीं दे रहे हैं, कृपया कुछ
ನೋಡಿ ಅಲ್ಲಿಂದಾನೆ ಕೈ ಮುಕ್ಕೊಳ್ಳಿ ದೇವ್ರಿಗೆ. ಮಳೆ ಬೇರೆ ಬಂದ್ಬಿಡ್ತು ಗಾಯ್ಸ್, ಮಳೆ ಬೇರೆ ಬಂತು.
ನಮ್ಮ ಗಣೇಶ ಇಲ್ಲೇ ಕೂತಿದೆ ನೋಡಿ ಗೈಸ್. ಇಲ್ಲೇ ಹಿಂದೆ ಕೂರ್ಸಿದೀವಿ, ಮುಖ ತೋರಿಸ್ಬಾರ್ದು ಕೂರ್ಸೋ ಗಂಟ ನೋಡಿ. ಅದಕ್ಕೇನೆ ಈ ಥರ ಕವರ್ ಮಾಡಿ ಗರಿ ಹಾಕಿ ಕೂರ್ಸಿದೀವಿ ನೋಡಿ. ನಮ್ಮ ಹುಡುಗರೆಲ್ಲ ಯಾವ ಥರ ರೆಡಿ ಆಗಿದ್ದಾರೆ ನೋಡಿ ಗೈಸ್. ಪಂಚೆ ಶಲ್ಯ ಇದು ಹಾಕ್ಬಿಟ್ರೆ ಏನೋ ಒಂಥರ ಬೇರೆ ಕಳೆನೇ ಬಂದ್ಬಿಡ್ತದೆ. ಬನ್ನಿ ಹಂಗೆ ನೋಡಿ ಗಾಯ್ಸ್, ನಮ್ಮ ಹುಡುಗರು ಹೆಂಗ್ ರೆಡಿ ಐತಾರೆ. ಆಹಾ, ಹೆಂಗೆ ನಮ್ಮ ಹುಡುಗರು. ನಾವು ನೋಡಿ ಈ ತರ ರೆಡಿ ರೆಡಿ ಆಗಿರೋ ಬೇಗ.
ಅದೇನು ಆ ಬಾಕ್ಸ್ಗಳು ನೋಡು. ಅತ್ತಗೆ ಹಂಗ್ ಮಾಡು. ಕ್ಲೀನಾಗಿ ನೋಡು.
ನಾನ್ ತಂದು ಕೊಟ್ಟಿದ್ದು ಚೇರ.
ಲೆವೆಲ್ ನೋಡ್ಕೋ. ಹೆಂಗ್ ಕಡೆ ಕೇಳಿದನು?
ನೋಡಿ ಗೈಸ್, ಈ ತರ ಡಿಸೈನ್.
ಖಾಲಿ ಉಂಟಲ್ಲ.
ಹಿಂಗ್ ರೆಡಿ ಆಗ್ಬಿಟ್ಟಾರ್ರಿ. ಇಲ್ಲೇ ಹಿಂದ್ಗಡೆ ರೆಡಿ ಆಗ್ಬಿಟ್ಟ ದೇವಸ್ಥಾನದ ಹಿಂದೆನೆ.
ಪ್ಯಾಂಟ್ ಮೇಲೆ ಪಂಚೆ ಉಟ್ಟವ್ರೆ ನೋಡಿ ಗಾಯ್ಸ್.
ಇಲ್ಲ.
ನಮ್ಮ ಅಧ್ಯಕ್ಷ ನೋಡಿ ನೋಡಿ ಗಾಯ್ಸ್, ನಮ್ಮ ಅಧ್ಯಕ್ಷ ಪೂಜೆ ಮಾಡ್ತಾರೆ.
ಕಷ್ಟಪಡ್ತಾರೆ ಬೆಳಗ್ಗೆಯಿಂದ. ನೀವು ಇದೀರಿ.
ಈ ತರ ಮಾಡಿ ಕುಂಕುಮ ಮಾಡಿ ಹೇಳ್ತಾರೆ ನಿನ್ಗೆ ಮೆಸೇಜ್ ಮಾಡ್ಬಿಟ್ಟು ತಗೋಬ ಅಂತ.
ಗಣಪತಿ.
ಮತ್ತೆ ಇವತ್ತು ಎರಡು ಹೊಸ ಗಾಡಿಗಳಿದೆ, ಗಾಡಿಗಳ ಪೂಜೆ ಇದೆ. ಒಂದು ಟ್ರ್ಯಾಕ್ಟರ್ ಮತ್ತೆ ಇನ್ನೊಂದು GT guys. ನಮ್ಮ ಬ್ರದರ್ಸ್ ತಗೊಂಡಿರೋದು ಇದು. ಇವತ್ತು ಇದು ಎರಡು ಗಾಡಿ ಬಂದಿದೆ ಗಣೇಶ ಹಬ್ಬದ ದಿನ. ಇದೊಂದು, ಇದೊಂದು. ಇದು ಗೊತ್ತಲ್ಲ ರಾಕೆಟ್. ಮತ್ತು ಬ್ಯಾಕ್ ಸೈಡ್ ಇರೋದೊಂದು ಮಾಮೂಲಿ. ಮಳೆ ಬೇರೆ ಎಷ್ಟು ಬರ್ತೈತೆ ಗೊತ್ತಾ ಫ್ರೆಂಡ್ಸ್, ಮಳೆ ಬೇರೆ ಶುರು ಆಗ್ತೈತೆ.
ಗುರವೇ ಸರ್ವಲೋಕಾನಾಂ ವಿಸುದೇವಭೋಗಿನಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಜ್ಞಾನಾನಂದಮಯಂ ದೇವಾ ನಿರ್ಮಲಸ್ಫಟಿಕಾಕೃತಿಮಾತಾ ಸರ್ವವಿದ್ಯಾನಾಮಯ ದೀಪಮುಪಾಸ್ಮಯೇ.
ಮಾಮೂಲಿ ಮಾಡೋದು.
ಓಂ ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತಗೀನಾಂ ಪುರೋಗಾಣಾಂ ಕೃತೆ ನಮೋ ದಿವೇ ನಮಃ ಪೃಥಿವ್ಯೇ ಸುಪ್ರದಾಂ ಸವಾಮಿದೇವೋಭಾಯ ಏತಸ್ತಭ್ಯಾ ಸಭಾಸದಾ ತಾನಿ ಧೇವದಕ್ಕುರು ಸರ್ವಮಾಹಿರಪಾಸದಾ ಸರ್ವೇಭ್ಯೋ ಶ್ರೀ ವೈಷ್ಣವೇಭ್ಯೋ ಭಕ್ತಮಹಾಜನೇಭ್ಯೋ ನಮಃ ನಮಃ. ಓಂ ವಿಶ್ವದೇ ಸನಗರೇ ರಂಗಯಾತ್ರಾದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಾಂ ಕುಲಶೇಖರಂ. ಶ್ರೀವಲ್ಲಭೇತಿ ವರವೇತಿ ದಯಾಪರೇತಿ ಭಕ್ತಪ್ರಿಯೇತಿ ಪೌರ್ಣಕೋವಿದೇತಿ ನಾದೇತಿ ನಾಗಶಯನೇತಿ ಜಗನ್ನಿವಾಸಿ ಆರಾಧನ ಪ್ರತಿದಿನಂ ಗುರುವೇ ಮುಕುಂದ. ಜಯತು ಜಯತೋ ದೇವಕೀ ದೇವಕೀ ನಂದನೋಯಂ ಜಯತು ಜಯತೋ ಕೃಷ್ಣ ರಶ್ಮಿವಂಶಪ್ರದೀಪ ಜಯತು ಜಯತೋ ಮೇಘಶ್ಯಾಮಲಕೋಮಲಾಂಗೋ ಜಯತು ಜಯತೋ ಪೃಥ್ವಿಭಾರರಾಜೋ ಮುಕುಂದ. ಓಂ ಗುರುಮಗಮನದೀತ್ಯ ಪ್ರಾಹ ವೇದಾನಶೇಷಾನ್ನರಪರಿಪರಿಷ್ಪಬ್ದಂ ದುರ್ಗಮಾದಾದುಗಾಮಃ.
ಸ್ವಚರಮವರಂ ಧ್ಯಂ ರಂಗನಾಥಸ್ಯ ಸಾಕ್ಷಾತ್ तं ವಿಷ್ಣುಂ ಚಿತ್ತಂ ನಮಾಮಿ. ವಕ್ರತುಂಡಮಹಾಕಾಯ ಸೂರ್ಯಕೋಟಿಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಕ್ಷತಾಂ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ಏಕದಾ ಬ್ರಾಹ್ಮಣೋ ವದತಿ ಏಕದೈವ ಯಜಮಾನಾಯ ಸ್ಥೇಜೋ ದದಾತಿ. ಓಂ ಹಿರಣ್ಯಪಾತ್ರಮದೋ
<laughs>
ಸರ್ವಸ್ಯಾಪ್ತ್ಯೈ ಸರ್ವಸ್ಯ ಸಿದ್ಧ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ಸ್ವಯಂ ರಕ್ಷಾಂ ಧಾರಯಾಮಿ.
ಗಣಪತಿಗೆ, ವಿದ್ಯಾ ಗಣಪತಿಗೆ ಜೈ ಗಣೇಶ. ಮೇಲೆ ಮೇಲೆ ಮೇಲೆ.
ಜಾರ್ತದೆ.
ಲೋ, ಕೂಗಿ ಯಾರಾದ್ರು.
ಪಟಾಕಿ ನೋಡಿ.
ಜೈ!
ಐದು ಇಲ್ಲ ನೋಡಿ, ಮೂಲೆ ಲೆಕ್ಕ. ಬೈ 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 ಬೈ. ಹೋಗು ಹಂಗೆ ಹೋಗು ಹೋಗು. ಹತ್ತು ಹತ್ತು ಬೇಗ ಹತ್ತು ಬಿ.
ಅಲ್ಲಿ ಇಟ್ಬಿಟ್ಟು ಇದ್ದವ್ರ ಕತೆ ಅಲ್ಲಿ ಹೋಗಿ ಬಿಡು. ಆಮೇಲೆ ಮಡಿಕೋಬೋದು ಹಂಗೆ ಇಡಿ.
ಯಾವುದು?
ತಟ್ಟೆಗಳು ಮಡಿಕೋಬೇಕು ನಾವು ಒಂಚೂರು ಹಿಂದಕ್ಕೆ. ಅದ್ನ ಯಾರು ಏನಿಲ್ಲ ಹಂಗೆ.
ಕುಡಿ ಮಾಡ್ದದ್ನ. ಸಾಕಾ? ಸಾಕಾ?
ಅಕ್ಕಿ ಜಾಸ್ತಿ ಹಾಕೋದು ಉಂಟು.
ಅಲ್ಲೇ ಹೊಡೀರಿ, ಅಲ್ಲೇ ಹೊಡೀರಿ.
ಯಾವ ಕಡೆಗೆ ಎಸಿತೀಯ? ಬಂದೆ ಬಂದೆ, ಇರಿ ಇರಿ ಇರಿ, ಈಗಲೇ ಹಾಕ್ಬಿಡಿ, ಒಂದ್ ನಿಮಿಷ ಹಾಕಿ ಕೇಳ್ಬಿಡಿ, ಒಂದ್ ನಿಮಿಷ ಬಂದೆ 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 ಬಂದೆ, ಒಂದ್ ನಿಮಿಷ.
ಮೂರ್ ಮೂರ್ ಒಟ್ಟಿಗೆ ಅಷ್ಟೇ.